I love you.
ಆ
Propose ಮಾಡಿದೆ ಹೇಳಿಲ್ಲ, ಸಿಹಿ ಸುದ್ದಿ ಲಾಗೊಳಗ.
ಏನ್ ಸಿಹಿ ಸುದ್ದಿ?
ಅದು ಅದು ಎಲ್ಲ ಮಾಡಕತ್ತಾವ.
ಅದು
ನಾನು ಅಡ್ಡ ಒಂದು ಪೋಸ್ಟ್ ಒಳಗೆ
ಏ ಪಗರಪ್ಪ ಬಾ.
ಸಿಹಿ ಸುದ್ದಿ ಐತಿ ನೆಕ್ಸ್ಟ್ ಲಾಗ್ ಒಳಗೆ. ಏನಂತ ನೆಕ್ಸ್ಟ್ ಲಾಗ್ ಒಳಗೆ ಗೊತ್ತಾಗತ್ತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy couples YouTube channel.
ಎಂತ ಪರಿ ಅಂಜಿದೆ ಗೊತ್ತನ್ನ?
ಅಂಜಿಯಾ vlog start ಮಾಡಿದ್ದಕ್ಕ?
ಹ್ಮ್ ಹ್ಮ್
ಅಯ್ಯೋ ಶಿವನೇ, ಯಾಕ
ಏನಿದೆ ಶಾಂತಿ ಇತ್ತು, ಸಡನ್ ಆಗಿ ಹಾ ಮಾಡಿದ್ಬಿಟ್ಟೆ ಅಂದ್ರೆ.
ಒಂಥರ ಹಂಗೆ ಮನೇಲಿ ಬಿರುಗಾಳಿದ್ದಂಗೆ. ದೀಪ ಪೂಜೆ ಮಾಡಕತ್ತಾಳ, ರಾಜಾರಾಣಿ ವಾಕಿಂಗ್ ಮುಗಿಸ್ಕೊಂಬಂದು ಕುಂತಾರ. ನಾವು ನಿನ್ನೆ ಒಂದಿನ ಹೋದಂಗೆ ಮಾಡಿದ್ವಿ, ಇವತ್ತು ಆರೋಗ ತಂಡಿ ಬಿಡುತ್ತ ಅಂತ ಹೋಗಲಿಲ್ಲ. ಇಬ್ಬರೇ ಇದ್ರೆ ಹೋಗ್ತಿದ್ವಿ. ಆರೋಗನ ಸಂಬಂಧ ಇವತ್ತು ಬಿಟ್ಟು ಮುಂಜಾನೆ ಹೋಗ್ತೀವಿ. ನಾ ಒಬ್ಬನೇ ಹೋಗ್ತೀನಿ, ದೀಪ ಬರಲಿಲ್ಲ ಅಂದ್ರೆ. ಜಸ್ಟ್ ಜಳಕ ಮಾಡೀನಿ. ಏನು
ಆ ಹಸಿವಂದ್ರೆ ಏನು?
ಹಸಿವು? ಹಸಿವು ಎಂದರೇನು? ಬಿಗ್ ಬಾಸ್ ಒಳಗೆ ಹೇಳ್ತಾರಲ್ಲ ಅವ್ರು, ಏನಂತ? ದುಡ್ಡಿಗೆ ದುಡ್ಡಿರೋನಿಗೆ ಗೊತ್ತು, ದುಡ್ಡಿರೋನ್ ಏನು ಗೊತ್ತು ಶ್ರೀಮಂತನ ಬೆಲೆ ಅಲ್ಲ, ಹೊಟ್ಟೆ ತುಂಬಿದವನಿಗೆ ಏನು ಗೊತ್ತು ಹಸುವಿನ ಬೆಲೆ, ಅನ್ನದ ಬೆಲೆ.
ಅನ್ನದ ಮೇಲೆ.
ಅದ್ರ ಮೇಲೆ ಒಂದು ಸಾಂಗ್ ಮಾಡ್ಬೇಕಿತ್ತು. ಈ ಗಿಲ್ಲಿದು ರಕ್ಷಿತಾದ್ ಮಾಡ್ಯಾರಲ್ಲ ಹಂಗೆ, ಹಸುವಿದ್ದನ್ ಹಸುವಿದ್ದನ್ ಹಸುವಿದ್ದವನ್ ಗೊತ್ತು ಅನ್ನದ ಅನ್ನದ ಬೆಲೆ ಅಂತ. ಮತ್ತೇನು ಸಮಾಚಾರ? ಇನ್ನೂ ಹೇಳಿಲ್ಲ ಸಿಹಿ ಸುದ್ದಿ ಲಾಗೊಳಗೆ.
ಏನ್ ಸಿಹಿ ಸುದ್ದಿ?
ಅದು ಅದು ಹೇಳಿಲ್ಲ ಇವರು.
ಅದು ಹೌದು, ಸೆಕೆಂಡ್ ಪ್ರೆಗ್ನೆಂಟ್.
ಒಂದು ಡೆಲಿವರಿನೇ ಆಗಿಲ್ಲ.
ಮತ್ತೇನ್ ಹೇಳ್ಬೇಕು? ಅದು ಅದೇ ಸಿಹಿ ಸುದ್ದಿ ಇಲ್ಲ.
ತಡಿ ತಡಿ ದೀಪ, ಸಿಹಿ ಸುದ್ದಿ ಅಂದ್ರೆ ಪ್ರೆಗ್ನೆಂಟ್ ಒಂದೇ ಅನ?
ಇಲ್ಲ.
ಹಾಂ,
ಅದನ್ ಬಿಟ್ರೆ ಮತ್ತೇನೈತಿ ನಮ್ಮಲ್ಲಿ ಸಿಹಿ ಸುದ್ದಿ?
ಅದು ಐತಲ್ಲ, ರಿವೀಲ್ ಮಾಡಿಲ್ಲ ಅಲ್ಲ ಇನ್ನ, ಅದನ್ನ ಕೇಳಾಕತ್ತೀನಿ. ಅದು ಅಲ್ಲ, ಇನ್ನೊಂದು ಐತಿ, ರಿವೀಲ್ ಮಾಡಿಲ್ಲ ನೋಡು ಅದನ್ನ.
ಹಾ,
ನಾನು ನನ್ನ ಲಾಗೊಳಗೆ ರಿವೀಲ್ ಮಾಡೇನು?
ಏನ್ ಸುದ್ದಿ ಅದು?
ಏನ್ ನನಗೆ ಗೊತ್ತಿಲ್ಲ.
ಪರ್ಮಿಷನ್ ಕೊಡ್ರಿ, ರಿವೀಲ್ ಮಾಡ್ತೀನಿ.
ಹಾ, ಮಾಡಿ ಹೇಳ ಹೇಳ ಹೇಳ.
ಹಾಂ ನೋಡ, ಹಾಕಿ ನಾನು ಕಟ್ ಗಿಟ್ ಮಾಡಲ್ಲ.
ಹಾ,
ಇನ್ನೊಂದ್ಸಲ ಯೋಚನೆ ಮಾಡಿ, ಇನ್ನೂ ಒಂದು ಐದು ನಿಮಿಷ ಟೈಮ್ ತಗೋರಿ.
ಏನಿಲ್ಲ ಏನಿಲ್ಲ.
ಏನಿಲ್ಲ.
ಏನಿಲ್ಲ, ಸುಮ್ಮ ತಲೆಗೆ ಒಳಗೆ ಬಿಡಾಕತ್ತಿದ್ದೆ, ಬಿಟ್ಕೊಲಿಲ್ಲ ಅವರು. ಪ್ರಪೋಸ್ ಮಾಡಿದೆ
ಪ್ರಪೋಸ್ ಮಾಡಿಲ್ಲ.
ಏನ್ರ ಹೇಳ್ಕೊಡ್ಬೇಕು, ಹಂಗೆ ಕೊಟ್ರೆ ಏನದು?
ಏನ್ ಹೇಳ್ಕೊಡ್ತಾರೆ?
I love you ಅಂತ ಹೇಳ್ಕೊಡ್ಬೇಕು.
ಮುತ್ತೈದೆತನವಾಗಿ ಬಾಳು ಅಂತ ಹೇಳ್ಕೊಡ್ಬೇಕು, ದೀರ್ಘ ಸುಮಂಗಲಿ ಭವ ಅಂತ ಏನೋ ಹೇಳ್ಕೊಡ್ತಾರಲ್ಲ ಎಲ್ಲಾದ್ರು.
ಮುತ್ತೈದೆ
ಅರ್ಶಿನ ಕುಂಕುಮ
ಏನೂ ಹೇಳಲ್ಲ.
ಹಾಂ ಸುಮ್ ಕೊಡ್ತಾರನು? ಏನದ್ರ ಅರ್ಥ ಹೆಣ್ಮಗಳಾಗಿ?
ಅರ್ಶಿನ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡ್ತಾರಲ್ಲ,
ಅದೇ ಅದ್ರ ಅರ್ಥ ಏನು, ಯಾಕೆ ಕೊಡ್ತಾರ?
ಸದಾಕಾಲ ಹಂಗೆ ಇರ್ಲ.
ಮತ್ತು ಅದನ್ನೇ ಬಾಯಿ ಬಿಚ್ಚಿ ಹೇಳ್ಬೇಕು. ನಾವು ಹೆಂಗೆ ಹೇಳ್ತೀವಿ ನೋಡು. ಡ್ಯೂಟಿ ಐತೆ ನಮ್ಮದು. ದೀಪ ಗಂಟೆ ಬಾರಿಸ್ತಾಳ, ಯಾರೋ ಎದ್ದೇಳ್ತಾನೇನೋ ಅಂತ ಕಾಯ್ಬೇಕಂತ. ಏ ಯಾಕೋ ಜೋಳಿಗೆ ತಳಗಾದಂಗೆ ಆಗೈತಲ್ಲಿ ಇದು ಸ್ವಲ್ಪ.
ಹಾ.
ಜೋಳಿಗೆ ತಳಗ ಡೌನ್ ಆಗೈತೆ ನೋಡು, ಏನು ಅಷ್ಟೇ ಐತೆ.
ತೋರ್ಸ ಅನ್ನೋಕಿನ ಮೊದಲು ನಾನೇ ತೋರಿಸ್ಬಿಡ್ಬೇಕು.
ಯಾವಾಗಲೇ ಬರೇ ವಜ್ಜಿ ಮಾಡ್ಕೋತ ನಾನು.
ಏನು ಅಜ್ಜಿ ನೀ ಹೇಳ್ತಿಲ್ಲ ಪೂಜೆ ಮಾಡಿ ತೋರ್ಸ್ ತೋರ್ಸ್ ಅಂತ ಹಿಂಗೆ ಕಣ್ ಸನ್ನಿ ಮಾಡ್ತಿ, ಅದಕ್ಕೆ ನಾನೇ ತೋರಿಸ್ಬಿಟ್ಟೆ.
One two three
ಅಯ್ಯಪ್ಪೋ,
one two three
ಎದ್ದ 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 ಎದ್ದ
one
ಚು ಎದ್ದ ಹೆಂಗೆ ನೋಡಕತ್ತ ನೋಡ್ರಿ.
ಇನ್ನ ಇನ್ನ ಇನ್ನ
ಬಾರ್ಲೆ ಮಗನೇ ಹೊರಗೆ, ಎಲ್ಲರಿಗೆ ಆಟ ಆಡ್ಸ್ ಬಾ ಈ ಸದ್ದ. ಎಲ್ಲರೂ ಆರಾಮ್ ಮಸ್ತ್ ಎಂಜಾಯ್ ಮಾಡ್ಕೋತ ಕೂತಾರ. ಬಾ, ಎಲ್ಲರಿಗೆ ಆಟ ಆಡಿಸ್ ಬಾ, ಆಟ ಎಲ್ಲರಿಗೆ ಆಟ ಆಡಿಸ್ತಾನ, ಎಲ್ಲರಿಗೆ ಆಟ ಆಡಿಸ್ತಾನೆ. ಯಾರೋ ಯಾರೋ ಎಲ್ಲರಿಗೆ ಆಟ ಆಡಿಸ್ತಾನೋ.
ಹಾಕ್ಬೇಕು ನೋಡು ಪ್ರೇಮ್.
ಹ್ಞೂ ಆಯ್ತು.
ಓನ್ಯಮ್ಮ ಒದ್ರಮ್ಮ ಜೇಜಿ ಆಶೀರ್ವಾದ ತಗೊಳಕ್ ಕತ್ತು ಬಿಟ್ರೆ ನೀವು. ಹಾ ಬಾರಮ್ಮ.
ಧರೆಗೆ ಇಳಿದು ನಿಂತರು ಸಾಗಿ. ಕಡ್ಗೆ ಹಚ್, ಕಡ್ಗೆ ಹಚ್.
ಕಾಡ್ಗೆ ಹಚ್ತೀನಿ ತಡಿ ಅವನಿಗೆ.
ಯಾರು ಕಡ್ಗೆ ಹಚ್ಕೊಂಬಂದೆ?
ಅಲ್ಲಿ ನೋಡಲೇ, ಅಲ್ಲಿ ನೋಡಲೇ.
ಇಲ್ಲಿ ಹುಡುಗ.
ಹಾ
ಈಗ ನೋಡ್ತಾನೆ, ಡೀಪಾಗಿ ನೋಡ್ತಾನೆ. ಏನು ಹಚ್ತೇವ ನೀ?
ಇವತ್
ಇವತ್ತು ಹಚ್ಬೇಡ. ಅವ್ರ ಮುತ್ಯ ತಂದಿದ್ದು ಇವತ್ತೇನು?
ಹ್ಮ್
ಇನ್ನ ಇಲ್ಲೇ ಬಿಟ್ಟೋಗ್ಯಾರಲ್ಲ ಅದನ್ನ ತಂದು.
ಇಲ್ಲೇ ತಂದಾರ ಅವ್ರಿಗೆ ನಮಗೆ.
ಹೌದಾ? ಹೊಳ್ಳ ಆರು ಈ ಕಡೆ ಜೆ ಜಿ ಮಾಡಿದೆ, ಜೆ ಜಿ ಮಾರಿದೆ, ಜೆ ಜಿ ನೋಡ್ಲೇ ಮಗನೇ. ಹೋಗಿ ಬರ್ತೀರಿ ತಡ್ರಿ, ಕಾಫಿ ಕುಡ್ದಾಕತ್ರಿ.
ಹಾ
ಯಾಕ ಏನ್ ಅರ್ಜೆಂಟ್ ಇವ್ರದು ಭಾಳ ಇವ್ರದು. ನಮ್ಮ ಮನಿಗ್ ಬಂದ್ರೆ ಹಿಂಗ್ ಮಾಡ್ತಾರ, ನಾವಾದ್ರೆ ಎಷ್ಟೋ ತನಕ ಕುಂದಿರ್ತೀವಿ.
ಅವ್ರು ಬರಾನ ಹೋಗಾಕ ನಿಂತಿರ್ತಾರ ಅವ್ರು.
ಅದೇ ನಮ್ಮ ಮನ್ಯಾಗ ಬೇಯಕ್ ಇಷ್ಟ ಇಲ್ಲ ಅವ್ರಿಗೆ.
ಅವ್ರ ಕೆಲಸ ಇರ್ತಾವ ಇಂಪಾರ್ಟೆಂಟ್ ಮನ್ಯಾಗ, ಅದಕ್ಕೆ ಇಲ್ಲಿ
ಇಂಪಾರ್ಟೆಂಟ್ ಕೆಲಸ ಇರ್ತಾವಲ್ಲ.
ನಿಮ್ ಕೆಲ್ಸ ನಿಮ್ಕಿನ ಕೆಲಸ ಜಾಸ್ತಿ ನಮ್ಮೂ ಇರ್ತಾವ.
ಭಾಳ ಚಾಲು. ಹೌದಪ್ಪ, ಒಂದು ಒಂದು ಅಡೀರಿ ನೀವು ನೋಡಮ್ ಯಾರ ಕೆಲಸ ಭಾಳ ಇರ್ತಾವ. ಸಾಕಿ ಎತ್ಕೊಂಡಿದ್ದು ಕೆಳಗಾಟಾಡಿ ಏನೋ ಹುಳ ಹೋಗ್ತದೆ ಕಿವ್ಯಾಗ ಹುಡ್ರ ನಂಗೆ. ಯಾಕೆ ಯಾಕೆ ಯಾಕೆ? ಹ್ಞೂ ಇನ್ನೊಂದ್ಸಲ ಮನೆಗೆ ಓಪನಿಂಗ್ ಆತಿತ್ತು ನಾವು ಬಂದಾಗಿಂದ ಮನೆಗೆ ಹಾಲು ಉಕ್ಷಿ ಅಲ್ಲ, ಮತ್ತೆ ಹೊಳ್ಳಿ ಉಕ್ಷಿ ಹಾಲು ವಾಪಸ್.
ರಗ್ಗಡ್ಸಲ್ಲ.
ಅಯ್ಯೋ ಚಲೋ ಉಗ್ತಿರ್ಬೇಕಲ್ಲ ಅವಾಗ ಅವಾಗ ಹಾಲು. ಹೇ ನಾನು ಕೊಡ್ಬೇಕಿಲ್ಲ, ಒಬ್ಬಕ್ಕೆ ತಿಂತೀವಲ್ಲ. ಅವ ದೊಡ್ಡವ ಅಲ್ಲಿ, ಅವ ದೊಡ್ಡ ಅವ ದೊಡ್ಡವ ಅಲ್ಲಿ ನನಗೆ ತಿನ್ನಕ್ಕೆ ಬಿಡ್ತಾನೆ ಇಂಥವೆಲ್ಲ ತಿನ್ನಾಗತ್ತೆ ಅಂತ.
ಹ್ಞೂ ಅನ್ನ ಹಾಕ್ಬಿಡಿ. ಹ್ಮ್ ಹ್ಮ್
ದೀಪ ಅದ್ರ ತಿಂಗಳ ಮೇಲೆ ಆಗೋಗಿತ್ತೇನು ಕಾಫಿ ಕುಡ್ಲಾರ ದೀಪ?
ಆಗಿತ್ತು ಅನ್ಸುತ್ತಪ್ಪ.
ಒಂದು ತಿಂಗಳಾಗಿತ್ತಲ್ಲ.
ಹ್ಮ್
ಅರು ಚೇರ್ಸ್ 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 ಬಾಟಲ್ ಕುಡಿಯೋದೇ.
ಕಾಫಿ ಡೈಲಿ ಮಾಡ್ತಿದ್ವಿ ಮೊದಲು, ಕಾಫಿ ಮಾಡೋದು ಬಿಟ್ಬಿಟ್ಟಿದ್ವಿ. ಯಾಕಂದ್ರೆ ನಮ್ಮ ಪಪ್ಪ ಬೇಯ್ದು ಬಿಟ್ ಬೇಯ್ದು ಬಿಡಿಸಿದ್ದ ನಮಗೆ. ನೂರಾರು ಪ್ರೀತಿ ಮಾಡಿ I love. ಈ ಫೋನ್ ಬಂತಲ್ಲ ಬಗಲ್ಲಿ ಮಾಡ I love you.
ಹಾ
ಆ
ಹಿಂಗ್ ಸುಮ್ ನಿಂದ್ರ ಮಗ್ನೆ, ಸುಮ್ ನಿಂದ್ರಮ್ಮ, ಸುಮ್ ನಿಂದ್ರ.
ಹಾಂ ನಿಂದ್ರ, ಗಪ್ ನಿಂದಿರ್ಬೇಕಾ, ಸುಮ್ಮನೆ ನಿಂದಿರ್ಬೇಕು ಅಷ್ಟೇ.
ಹ್ಞೂ ಸುಮ್.
ಹಾಂ
ಓ ಗರ್ರ ಅಂತ ತಿರುಗ್ತಿತ್ತದ ಹುಡುಗ ಗರ್ರ ಅಂತ.
ತಡಿ,
ಏ ಹಿಂದಕ್ಕ ನಿಂದ.
ಏಯ್ ಹೆಂಗ?
ಕ್ಯಾಮ್ರಾ ಕುಂಡಿ ತೋರ್ಸ್ಕೊತಾರ.
ಹಾಂ ಹಾಂ ನಿಂದ್ರಿ ಅಷ್ಟೇ ನಿಂದ್ರ. ಅಬ್ಬ ಕಬಡ್ಡಿ ಕಬಡ್ಡಿ ಕಬಡ್ಡಿ. ಒಂದು ಕಡೆ ನಿಂದ್ರಲ್ಲ, ಒದ್ದಾಡ್ತಾನ ಒದ್ದಾಡ್ತಾನ ಒದ್ದಾಡ್ತಾನ. ಆಗ ಇದ್ಯಾವ ಸ್ಟೈಲ್ ಒಂದು? ಎದ್ದು ನಿಂದ್ರ ಸೈ, ಸೀದಾ ನಿಂದ್ರ ಸರ್.
ನೋಡ ನಿಂದ್ರ ಅಲ್ಲ ಒಂದ್ ಕಡೆ ಸುಮ್ಮನೆ.
ಇಲ್ಲ, ಅವ್ನು ಬಿಡ್ಬೇಕು ನೀವು. ನೆಲಕ್ಕೂ ನೆಲಕ್ಕೆ ಹೋಗಿ ಆಡ್ತಾನ, ಅದಕ್ಕೆ ಮಾಡತ್ತಾನ. ಕೈ ಬಿಡ್ದಿಪ್ಪ, ಸುಮ್ ನೆಲಕ್ಕೆ ಹೋದ ಕೈ ಬಿಡ. ಹಾ, ಬಡ ಈಗ ಸಾಕು. ಅವ್ನಿಗೆ ಎಷ್ಟು ಬೇಕಾಗಿರೋದು
ಅಳ್ತಾನ ನೋಡ ಈಗ ಸಣ್ಣಗ.
ಅಳಲ್ಲ ಈಗ. ಅವ್ನು ತಳ ತಳಗಿರೋದು ಬೇಕಾಗಿತ್ತು ಅವ್ನು. ಸಾಕ್ಸ್ ಬಾಯಿಗೆ ಹಾಕೊಂಡು ನಾವು.
ಅವನದೊಂದು ಪ್ರಪಂಚನೇ ಬೇರೆ. ಅವನಿಗೆ ಏನು ತಿಳಿತೈತೋ ಏನಿಲ್ಲ ಅವನಿಗೆ ಗೊತ್ತು, ಯಾರಿಗೂ ಗೊತ್ತಾಗಲ್ಲ. ಏಯ್ ನಾಟಕ ಅನ್ನೋದು
ದೊಣ್ಣೆ ಬಿರಿಯಾನಿ ಯಾವಾಗ ಮಾಡೋಣ್ರಿ?
ಹ್ಞೂ same time, same same. I am also see you. Same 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 same.
ಅಂದ್ಲಿಲ್ಲ. ಪ್ರಾಮಿಸ್ ಮಾಡ ಅಂಜಿಲ್ಲ ಅಂತ ಸರಿ.
ಪ್ರಾಮಿಸ್ ಇಲ್ಲ.
ಪ್ರಾಮಿಸ್ಗೂ ಅಂಜಿ Promise ಮಾಡ.
I am also see you. Same same.
ಎಷ್ಟೊತ್ತು ನಿಂತು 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 ಸಾಕಾದ್ ಬರ್ತಾಳ, ಅಂಜಿಸ್ಬೇಕು ಅಂಜಿಸ್ಬೇಕಂತ.
ಮತ್ತೆ ಎಲ್ಲಿ ಸಂಡಸ್ ಮಾಡ್ಯಾನಲ್ಲ
ಇಲ್ಲೋಡು ಸಾಕ್ಸ್ ಮಾಡ್ಯಾನ ಸಂಡಾಸ.
ಮತ್ತ
ಹ್ಞೂ ಕರೆಗತ್ತ ನಿನಗೆ ಬಾ ಮಾ, ಆಯುಧ ತಗೊಂಡು ಬಾ ಅಂತ. ಹೋಗು ಯುದ್ಧಕ್ಕೆ.
ದೀಪಾನ ಒಂದು ರೀಲ್ಸ್ ಮಾಡ್ರಿ. ಈಕಿನ ಬಲ್ಲಿ ಕಾಲೇಜ್ ಡ್ರೆಸ್ ಅದಾವ, ಒಂದು ದೀಪ ಹಾಕಿಸ್ರಿ.
ಹ್ಞೂ ಹ್ಞೂ
ಅವಾಗ ಭಾರಿ ಫ್ಯಾಷನ್ ಮಾಡೋದು ಮಾಡಿಸ್ರಿ. ಆಫ್ಟರ್ ಮ್ಯಾರೇಜ್ ಯಾರೋ ಕುಂಡಿ ತೋರ್ಸ್ರಿ.
ಲೈಟ್ ಎಷ್ಟು ಪಳ ಪಳ ಅನ್ನಾಗತ್ತಾವ ಅಂತೀನಿ ಮತ್ತೆ. ಲೈಟ್ ಲೈಟ್ ಆರೋ ನೋಡು, ಸಾಕ್ಸ್ ಜಾಕೆಟ್ ಹಾಕೊಂಬಿಟ್ಟ ನೀವು ಆರೋ.
ಎಲ್ಲ
ಇಲ್ಲಿ ನೋಡಿ, ನಮ್ಮ ಕರಿ ಲೈಟ್ ಇದೇ ನೋಡಿ.
ಮತ್ತದು ಜಾಕೆಟ್ ಅದು ದಪ್ಪ ಅಂದ. ಹಾಂ ಏನ ನೋಡ್ರಿ ಇಲ್ಲಿ, ಇಂಥ ತಂಡ್ಯಾಗೂ ಐಸ್ ಕ್ರೀಮ್ ತಿನ್ನಾಕತ್ತಾಳೆ ಹುಡುಗಿ. ಹ್ಞೂ ತಂಡ ಹಿಡಿದು ಬಾಯಿ ಜುಣ್ಣ ಅಂತ ಹೊಂಟೈತಿ.
ಹ್ಮ್
ಐಸ್ ಕ್ರೀಮ್ ಪೀಸ್ ಕ್ರೀಮ್ ನಡೆಯಲ್ಲ ನಮ್ಗೆ. ಏನಾರ ಚಿಲ್ಡ್ ಇದ್ರೆ ಕುಡಿಬೋದಿನ. ಇಂಥದ್ದು ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ನೋಕ್ಕಾಗಲ್ಲ ನಮಗೆ. ಹಲ್ಲು ಜುಮ್ ಹಿಡ್ದೋತಾವ, ನೆನೆಸ್ಕೊಂಡ್ರೆ ಅಲ್ಲಿ ಜುಮ್ಮಡಿ ಆಗತ್ತಾವ. ಇನ್ನೂ ತಿಂದೇ ಇಲ್ಲ ನಾನು. ಏ ಒಲೆ ಏ
ಅಯ್ಯೇ ಒಯ್ಯೆ ಒಲ್ಲೆ ಅನ್ನೋದು ಮತ್ತೆ ತಿನ್ನೋದನು ಒಳಗೆ chocolate full.
Coffee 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 coffee.
ಹ್ಮ್
ಏಯ್ ಹೊಡ್ರಿ ಅವನಿಗೆ.
ಕಡ್ಯಾಕತ್ತ ನಾನು. ಏ ಜಗ್ ಕುಲ್ಲ ಹಿಡ್ ಜಗ್ ಆರು ಅಕ್ಕ ಹಂಗ್ಯಾಕೆ ಮಾಡ್ತಿ?
ಛೀ,
ಹಂಗೆ ಮಾಡ್ತಾರ? ಹಂಗೆ ಮಾಡ್ತಾರ?
ನಾ ಐಸ್ ಕ್ರೀಮ್ ತಿಂದಿನಲ್ಲ, ಬಾಯ್ ಸ್ವೀಟ್ ಹತ್ತಾದೈತೆ ಅವನಿಗೆ.
ಇಂಥವು ತಿನ್ನಕ್ಕೆ ಶಾಣೆ ಅದಾನ. ಐಸ್ ಕ್ರೀಮ್ ಪೈಸ್ ಕ್ರೀಮ್ ಸರಿ ಪರಿ ತಿನ್ನಂದ್ರೆ ಮಾರಿ ಕಿವುಚೋದು, ಮುಕ್ಳು ಕಿವುಚೋದು ಮಾಡ್ತಾನೆ.
ಹ್ಮ್
ಅದಿಲ್ಲ ಅಲ್ಲೇ ನೋಡ್ತಿ, ಅಡ್ವರ್ಟೈಸ್ ಬಂದೈತೆ ಅಲ್ಲಿ Bigg Boss.
ಏ ಸೋಮ್ಯರಲ್ಲೇ ಇಲ್ಲಿ ಮಂದಿ ಏನ್ ತಿಳ್ಕೊತಾರ?
New smile.
ಮಧ್ಯಾಹ್ನ ಎರಡು ಇಪ್ಪತ್ತೈದು.
ಅಶ್ವಿನಿ ಮ್ಯಾಮ್ಗೆ ರಘು ಅಣ್ಣ ಮತ್ತೆ ಚೈತ್ರ ಕೊಡಿ.
ಗೈಸ್, ಬೆಳಗ್ಗೆ ಎದ್ದು ವಾಕಿಂಗ್ ಬಂದೀನಿ. ಹಾಗೆ ಒಂದು ಸ್ವಲ್ಪ ಇನ್ಸ್ಟಾಗ್ರಾಮ್ ಒಳಗೆ ಒಂದು ಮೋಸ್ಟ್ ವೈರಲ್ ರೆಸಿಪಿ ನಡಾಕತ್ತೈತೆ, ಅದು ಚಕ್ಲಿದು. ಖಜೂರಿ ಡೇಟ್ಸ್ ಏನೋ ಹಾಕಿ ಮಾಡ್ತಾರಲ್ಲ, ಅದಕ್ಕೆ ಖಜೂರಿ ತೊಗೊಂಡು ಹೋಗ್ಬೇಕಂತ ಬಂದೀನಿ, ಎಲ್ಲಿ ಸಿಗವಲ್ಲು, ಬರೀ ಡೇಟ್ಸ್ ಅನ್ನಕತ್ತಾರ. ಡೇಟ್ಸ್ ಬೇರೆ, ಖಜೂರಿ ಬೇರೆ. ಖಜೂರಿ ಅಂದ್ರೆ ಇಲ್ಲಿ ಅವ್ರಿಗೆ ಅರ್ಥ ಆಗಲ್ಲ ಜಲ್ದಿ. ಡ್ರೈ ಬೇರೆ, ಅದು ಏನೇನೋ ಅಂತಾರ. ಅದಕ್ಕೆ ಡೇಟ್ಸ್ ಹಾಕ್ಬಾರ್ದು, ಅವು ಹಾಕಿದ್ರೆ ಸಿಂಪಲ್ ಆಗಿ ರೆಡಿ ಆಗುತ್ತಂತ ನೋಡಾಕತ್ತೀನಿ. ಎಲ್ಲಿ ಸಿಗವಲ್ಲ, ಒಂದು ಐದು ಅಂಗಡಿ ಅಡ್ಡಾಡಿದೆ, ಬರೀ ಡೇಟ್ಸ್ ಅದಾವು. ಡೇಟ್ಸ್ ಬೇಡ ನಮ್ಗೆ, ಖಜೂರಿ ಬೇಕಾಗ್ಯಾವು. ಇಲ್ಲಿ ಅದಾವಂತ ಇಲ್ಲಿ ನೋಡೋಣ, ಇವ್ರಿ ಅಂತ ತೋರಿಸ್ತಾರ. My favourite ಇದು, ಇದು ದೀಪನ್ ಫೇವ್ರೇಟ್ ಇದು.
बड़ा वाला पैकेट नहीं है, थोड़ा है।
ಬೈ ಒನ್ ಗೆಟ್ ಒನ್ ಐತಿ ಇದು. ಸ್ಮಾಲ್ ಕೊಡ್ರಿ, ಚಿಕ್ಕದು ಕೊಡೋಣ, ಇದು ಬೇಡ, ದೊಡ್ಡದಾಯ್ತು.
बीस बीस वाला है, ट्वेंटी रुपीस का।
ಬೈ ಒನ್ ಗೆಟ್ ಒನ್ ಐತಿ. ಸಣ್ಣ ಪ್ಯಾಕೆಟ್ ತೊಗೊಂಡಿನಿ, ಬೈ ಒನ್ ಗೆಟ್ ಒನ್ ಇತ್ತು, ನೂರ ಇಪ್ಪತ್ತು ರೂಪಾಯಿ ಅಂತ. ಇಂದ ಸಿಂಗಲ್ ಕೊಡ್ರಿ ಅಂತ ಅರವತ್ತು ರೂಪಾಯಿ ಕೊಟ್ಟು ಒಂದೇ ತೊಗೊಂಡಿನಿ ನೋಡ್ರಿ. ನಾನು ಅವಾಗ ಅವಾಗ ಶಾಣೆತನ ಮಾಡ್ತೀನಿ, ಆದ್ರೆ ಏನು ಮಾಡ್ಬೇಕು, ಮಾಡಲ್ಲ ಅಂತ ಚೌಕಾಶಿ ಮಾಡ್ತೀನಿ, ಆದ್ರೂ ಮಾಡಲ್ಲ ಅಂತಾರೆ. ನಾವು ಫಸ್ಟ್ ಟ್ರೈ ಮಾಡ್ತೀವಿ ಅದನ್ನ, ಟ್ರೈ ಮಾಡಿ ಆಮೇಲೆ ಹೆಂಗಾಗುತ್ತೆ ಅಂತ ನಿಮ್ಗೆ ಟೇಸ್ಟ್ ಹೇಳ್ತೀವಿ. ಆಮೇಲೆ ನೀವು ಟ್ರೈ ಟ್ರೈ ಮಾಡ್ರಿ, ಗೊತ್ತಿಲ್ಲ ಹೆಂಗಾಗುತ್ತೆ ಅನ್ನೋದು. ಅದನ್ನ ನೋಡಿದ್ರೆ ತಿನ್ನಂಗಾಗತ್ತೆ. ಇನ್ಸ್ಟಾಗ್ರಾಮ್ ಒಳಗೆ ತೋರ್ಸಾಕತ್ತಾರ ಅದು, ನೋಡೋಣ ಬಾಯಾಗ ನೀರು ಬರಾಕತ್ತಾವ, ಆ ಥರ ಮಾಡಾಕತ್ತಾರ ಅಂತ. ನಾವು ಟ್ರೈ ಮಾಡಿ ನೋಡು ಮನ್ಯಾಗ ಹೆಂಗಾಗುತ್ತೆ ನೋಡೋಣ. ಮೂರು ದಿನ ಆತು ಗಾಡಿ ಹೊರಗೆ ನಿಂತೈತಿ, ಪಾರ್ಕಿಂಗ್ ಫುಲ್ ಆಗಿದ್ದಕ್ಕೆ ಬಿಸಿಲಾಗ ಏನು ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ.
ಮಾಡಪ್ಪ, ಏನು ಸಾಧನೆ ಮಾಡಾಕತ್ತಿ? ಇನ್ಸ್ಟಾಗ್ರಾಮ್ದಾಗ ಬರೀ ಇದ್ರದೇ ಹವಾ ನಡ್ಯಾಕತ್ಬಿಟ್ಟೈತಿ ಚಕ್ಲಿದ.
ಅದಕ್ಕೆ ನಾವು ಇವತ್ತು ರೆಡಿ ಮಾಡೋದು.
ಟ್ರೈ ಮಾಡಾಕತ್ತಾನ ಪ್ರೇಮ. ಖಾರ ಹಾಕು, ಉಪ್ಪು ಹಾಕು,
ಅಷ್ಟು ಡೇಟ್ಸ್ ಹಾಕೀನಿ ನೋಡು,
ಹಾಕು ಹಾಕಿ ಇನ್ನೊಂದು ಸ್ವಲ್ಪ.
ಇನ್ನೊಂದು ಸ್ವಲ್ಪ ಖಾರ ಹಾಕ್ತೀನಿ ನೋಡು.
ಹ್ಞೂ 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 ಸ್ವಲ್ಪ ಉಪ್ಪು ಹಾಕು.
ಹ್ಞೂ ಸಾಕ? ಹ್ಞೂ ಭಾಳ ಆತಲ್ಲ.
ಏ ಅಷ್ಟು ಹಾಕ್ಬಾರ್ದು. ಉಪ್ಪು ಬಿಡು ಸಾಕು, ಮಣ್ಣಗಂಡ ಹಾಕುದು.
ತೆಗಿತೀನಿ ತಡಿ, ತೆಗಿತೀನಿ. ಹ್ಞೂ.
ಹ್ಞೂ ತೆಗಿ ಬಿಡು, ಏನಾಗಲ್ಲ, ನೀರು ಹಾಕ್ತೇವೆ.
ಒಂದು ಸ್ವಲ್ಪ ತೆಗಿತೀನಿ ತಡಿ.
ಇರ್ ಬಿಡು, ಇರ್ ಬಿಡು, ಎಣ್ಣೆ ಹಾಕೊಂಡು ತಡಿ, ಇರ್ ಬಿಡು.
ಎಣ್ಣೆ ಹಾಕಲ್ಲ ಅವರು, ನೀರು ಲಿಂಬೆಹಣ್ಣು ಹಾಕೋದು.
ಹಾಕಬೇಕು. ಅದೇ ನೀರು ಸ್ವಲ್ಪ ಎಣ್ಣೆ ಹಾಕ್ಬೇಕು, ಇದು ಸ್ವಲ್ಪ ಜ್ಯೂಸಿ ಬರ್ಬೇಕಿಲ್ಲ ಅದು.
ಎಣ್ಣೆ ಹಾಕಲ್ಲ ದೀಪ. ಅಯ್ಯೋ, ಕೆಡ್ಸಿಡಕ್ ಬಂದ್ಲವ ನೋಡವ.
ಹ್ಞೂ ಇರ್ಲ, ಕೆಟ್ಟದಂದ್ರೆ ಆಮೇಲೆ ಹೇಳಿ ನನಗೆ.
ಲಿಂಬೆಹಣ್ಣು ಎಲ್ಲದಾವ?
ಲಿಂಬೆನಿಲ್ಲ.
ಏ ನಿನ್ನ ತ್ಯಾಗ ಮಾರಿಕೆ ಒಯ್ದ ಲಿಂಬೆಹಣ್ಣು ಮೂರ್ನಾಲ್ಕು ಅದಾವ ಒಂದಿಲ್ಲ ಮನ್ಯಾಗ.
ಯಾಕ? ಅವತ್ತೇ ಯಾರು ತಿಂದ್ರೆ ಚಿಕನ್ ಮಾಡ್ಕೊಂಡು?
ನನಗೆ ಲಿಂಬೆಹಣ್ಣು ತಂದು ಕೊಡು, ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲಪ್ಪ.
ಹೋಗ ಅಕ್ಕನ ಕಡೆ ಇಸ್ಕೊಂಬ ಹೋಗು, ನನಗೆ ಗೊತ್ತಿಲ್ಲ, ಇಸ್ಕೊಂಬ, ಎಲ್ಲಾರು ಹೋಗಿ ಇಸ್ಕೊಂಬ ಹೋಗು ದೀಪ.
ಹ್ಞೂ ಬರೀ ನಡಿ, ನೀನೇ ಹೋಗಿ ಇಸ್ಕೊಂಬ.
ನಮ್ಮ ಅದಕ್ಕೆ ಮುಂಜಾನೆ ನಾ ತರ್ತಿದ್ನಿಲ್ಲ.
ತೊಂಬ, ನಿನಗೆ ನಾನು ಕೇಳಿ ಹೋಗಿ ಅಂತ ತರಕ್ ನೀನು.
ನೀರು ಹಾಕು, ನೀರು ಹಾಕು, ನೀರು ಹಾಕೋದು.
ನಾನು ಕೇಳಿ ಹೋಗಿ ತರಕ ನಿನ್ನ ತಪ್ಪ ನನ್ನ ತಪ್ಪ.
ಹೋಗಲ್ಲಿ ತೊಂಬ ಹೋಗಮ್ಮ, ಅಲ್ಲಿ ಮ್ಯಾಗ ಹೋಗಿ ಇಸ್ಕೊಂಬ.
ನಡ್ಕೋ.
ನಡ್ರಿ, ಇಬ್ರಿಗೂ ಮನೆ ಬಿಟ್ಟು ಹೊರಗೆ ಆಗತ್ತೆ. ಲಿಂಬೆಹಣ್ಣು ಇಸ್ಕೊಂಬರ ನಡ್ರಿ, ನಡ್ರಿ, ಹೊರಿಬ್ರು ಹೊರ ಕಡೆ ಹೊರೆ. ನೀ ಏನು ಬಂದು ಗಾಳಿ ಕುಂದ್ರಾಕತ್ತಲ್ಲ ನೀ ಮಸ್ತ್.
ಇಲ್ಲಿ ಯಾರಿಟ್ರೆ ಕಟ್ಟಿಕೊಟ್ಟು ನಾನು
ಗೊತ್ತಿಲ್ಲ, ಹೋಗಿ ಪಟ್ಟಣ ಹೋಗಿ ಲಿಂಬೆಹಣ್ಣು ಇಸ್ಕೊಂಬ. ಎಲ್ಲಾರ ಅಡ್ಡಾಡಿ, ಮನೆ ಮನೆ ಅಡ್ಡಾಡಿ ಹೋಗು ಹೋಗು. ನೀನು ಹೋಗ್ಲೆ, ಏನು ಮಾಡ್ತೀವಿ ಮನ್ಯಾಗಿದ್ದೆ? ಎಡ ಹೊರಗಾಗ. ಹಾಂ,
ಅಲ್ಲಿ ಹಿಡಿದೇವ್ರು.
ಯಾರು ಯಾರು ಅಡ್ಡಾಡ ಹೋಗು ಹೋಗು ನಡಿ. ಏ ಬಾಯಿ ತೆರ್ಕೊಂಡು ನಿಂತ ನಡಿ. ಸುತ್ತಲ್ಲ ವಿಶ್ವಾಸ ಲಿಂಬೆಹಣ್ಣು ಅವತ್ತು ತೊಗೊಂಡು ಮನ್ಯಾಗ ಇಡ್ತೀನಿ ಅಂದ್ರೆ ಬ್ಯಾಡ ಅಂದ್ಲು. ಹೇ ಅದಾವು ಮೂರು ಸಾಕಂದ್ಲು. ಅವು ಮೂರು ಏನು ಅಟ್ರೆ ಇರ್ತಾವ. ಅವತ್ತೊಂದು ನಾಲ್ಕು ತೊಗೊಂಡಿದ್ದೆ, ಮತ್ತು ಇವತ್ತೊಂದು ನಾಲ್ಕು ದಿನ ಹೊಕ್ಕಿತ್ತು. ಅದಕ್ಕೆ ಕಳ್ಸಿನಿ ಆಕಿಗೆ ಲಿಂಬೆಹಣ್ಣು ತರಕ್ಕೆ. ಇದ್ರಾಗ ನೀರು ಹಾಕ್ಬೇಕು ಈಗ. ನೀರು ಹಾಕಿ ಲಿಂಬೆಹಣ್ಣು ಹಾಕಿದ್ರೆ ಗ್ರೈಂಡ್ ಮಾಡ್ಬೇಕು. ಹೆಂಗಾಗುತ್ತಲ್ಲ ನೋಡಿ. ಫ್ರಿಜ್ ಒಳಗೆ ಇಟ್ಟು ತಣ್ಣಗೈತಿ ಲಿಂಬೆಹಣ್ಣು ನೋಡಿ. ಎಷ್ಟು ಹಿಂಡ್ಲಿ ಇದೇನು
ಸ್ವೀಟ್.
ಕರ್ದಂಟ ಇದು ಚಿಕನ್ ಏನು
ಹ್ಞೂ ಅಲ್ಲ ಇದು
ಇದು ನೋಡ್ಗ ಎಷ್ಟು ಹಿಂಡ್ಲಿ.
ಅಂತ ನೀನೇ ಮಾಡ್ಬೇಕಂತ ಡಿಸೈಡ್ ಮಾಡಿ ಏನು ಮತ್ತೆ?
ಹ್ಞೂ ಇಲ್ಲ. ಹ್ಞೂ ಅಂದ್ರೆ ನಾ ಮಾಡಿದ್ರೆ ಚಂದಾಗುತ್ತಂತ ನೋಡಿ. ಹಿಂಡ್ ದೀಪ, ಬೀಜ ತೆಗಿ.
ತೆಗಿಯೋ ಬೀಜ
ನನಗೆ ತೆಗಿಯಕ್ಕೆ ಬರಲ್ಲ.
ತೆಗಿಯ ಬೀಜ ತೆಗಿ ಬೀಜ.
ಹೆಂಗಾಗುತ್ತೋ ಏನೋ. ಎಲ್ಲ ಮಾಡಾಕತ್ತಾವ, ನಾನು ಅಡ್ಡ ಒಂದು ಪೋಸ್ಟ್ ತೊಗೊಳಕ್ಕೆ.
ಏ ಪಗರಪ್ಪ ಬಾ, ಏನು ಬಿಟ್ಟು
ಹಾಂ, ಎಲ್ಲ ಮಾಡಾಕತ್ತೀನಿ ನಾ. ಏನು ಬೇಕೆಲ್ಲ ತಂದು ಈಗ ಅಡ್ಡ ಒಂದು ಪೋಸ್ಟ್ ತೊಗೊಳಕತ್ತಾಳ.
ತಗೋ, ಮತ್ತೆ ನೀನೇ ತಂದವ.
ಆಯ್ತು, ಮಾಡಿ ಮಾಡು. ಏನು ನೋಡು ಮನೆ ಯಾಕಿದು?
ರೆಡಿ ಚಕ್ಲಿನೋ ರೆಡಿ. ಇದರಲ್ಲಿ ಹಾಕಿ ಭಾಳ ಅದಾವ ಹಿಡಿಯಲ್ಲ ಇದ್ರಾಗ.
ನೀ ಎಷ್ಟು ತಿಂತಿ ಅಷ್ಟೇ ಮಾಡ್ಕೋ, ವೇಸ್ಟ್ ಮಾಡ್ಬೇಡ ಚಕ್ಲಿ.
ಹೌದಾ? ಹಂಗ
ನಾವು ತಿನ್ನೋರು ತಿಂತೀವಿ.
ತಿನ್ರಿ ತಿನ್ರಿ, ನಿಮ್ಗೆ ಯಾರು ಬೇಡ.
ಇದ್ರ ಸಂಬಂಧ ಅಂತ ನೂರ ಇಪ್ಪತ್ತು ರೂಪಾಯಿ ಡೇಟ್ಸ್ ತಂದ ನೋಡ್ರಿ ಪ್ಯಾಕೆಟ್.
ನೂರ ಇಪ್ಪತ್ತಲ್ಲ ಅದಕ್ಕೆ ಅರವತ್ತು. ಬೈ ಒನ್ ಗೆಟ್ ಒನ್ ಇತ್ತ, ನೂರ ಇಪ್ಪತ್ತು ಬರೋ ಬೈ ಒನ್ ಗೆಟ್ ಒನ್.
ಹೌದಾ?
ನಾ ಒಂದೇ ಕೊಡ್ರಿ ಅಂತೇಳಿ ಒಂದೇ ತಂದೆ. ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ ಅಯ್ಯಯ್ಯೋ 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 ಅಯ್ಯಯ್ಯಯ್ಯೋ, ಬಿಡು ಬಿಡು ಬಿಡೆ.
ಜ್ಯೂಸಿ ಜ್ಯೂಸಿ ಆಗ್ಬೇಕು ಬೇಡ.
ಆಯ್ತು ಮಾಡಿ, ಜ್ಯೂಸಿ ಜ್ಯೂಸಿ ಮಾಡು. ಎರಡು ದಿನ ಆಯ್ತು ಮಾಡ್ಬೇಕು ಅನ್ಕೊಂಡಿದ್ದೆ.
ಆ ಅದೊಂದಿಟ್ಟು ಖಾರ ಹಾಕ್ಲಿಲ್ಲ ನಾನು, ಆ ರೂಪಾಕ ಕೊಟ್ಟಿದ್ದು ಅದು ಕೆಂಪಗಿತ್ತು ಜರ.
ಯಾವ ಖಾರ? ಆ ಖಾರ ಏನೈತಿ? ಹೌದಾ, ಕಲರ್ ಬರ್ತಿತ್ತು.
ಹ್ಞೂ
ಮಿಕ್ಸ್ ಮಾಡಿ ಚಂದ
ಕಲರ್ ಒಂದೇ ಬಂದಿಲ್ಲ ಅಷ್ಟೇ. ಇದು ಜಾಸ್ತಿ ಟ್ರೆಂಡ್ ಆಗಾಕತ್ತೈತಿ ಈಗ ಇನ್ಸ್ಟಾಗ್ರಾಮ್ದಾಗ, ಫುಲ್ ಟ್ರೆಂಡ್ ಇದೆ ಚಕ್ಲಿದೆ, ಎಲ್ಲರೂ ಟ್ರೈ ಮಾಡತ್ತಾರ.
ಬಿಡು. ಸರಿ ನೋಡ್ತೀನಿ. ಹಿಂಗೈತಿ ಅದು. ಚಲೋ ಆಗೈತಿ, ಚಲೋ ಆಗೈತಿ, ಪ್ರಾಮಿಸ್ ಚಲೋ ಆಗೈತಿ.
ಕರೆ ಹೇಳ್ಬೇಕು,
ಹೆಂಗೈತೆ ಅಂದ್ರೆ ಟೇಸ್ಟ್ ಜಲ್ದಿ ಗೊತ್ತಾಗಲ್ಲ ಪಟ್ಟಣ.
ಹುಳಿ ಹುಳಿ ಸ್ವೀಟ್.
ಅದು ಮಸ್ತ್ ಆಗೈತಿ. ಆ ಚಕ್ಲಿ ಜೋಡಿ ಅದನ್ನ ಹಚ್ಕೊಂಡು ತಿನ್ನಕ ಪಡಕ್ಕನ ಬಾಯಿ ಇಟ್ಕೊಂಡು ಎರಡು ಎರಡು ಮೂರು ತುತ್ತು ತಿನ್ನೋಣ ಗೊತ್ತಾಗಲ್ಲ.
ಫೈನಲಿ ಫೈನಲಿ ಹ್ಮ್
ಎಷ್ಟೊಂದು ಪೂರಾ ಬೈಟ್ ಕಡಿತೀವಲ್ಲ, ಫುಲ್ ಖಾಲಿ ಆಗೋಣ ಗೊತ್ತಾಗುತ್ತೆ. ಮಸ್ತ್ ಆಗ್ಯಾವ, ನೀವು ಟ್ರೈ ಮಾಡ್ಬೋದು. ಚಲೋ ಆಗಿರ್ಲಿಲ್ಲ ಅಂದ್ರೆ ಬೇಡ ಅಂತಿದ್ದೆ, ನೀವು ಆರಾಮಾಗಿ ಟ್ರೈ ಮಾಡ್ಬೋದು, ಏನೂ ಕೆಡಂಗಿಲ್ಲ, ಮಸ್ತ್ ಆಗತ್ತ.
ಸಮಾಧಾನ ಆಯ್ತಾ? ಎರಡು ದಿನದಿಂದ ಅನ್ಕೊಳಕ್ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ
ಹ್ಞೂ
ಮಾಡಿ ತಿಂದು ತೀರ್ಸ್ಕೊಂಡ್ಬಿಟ್ಟೆ. ಹೋಗ್ಬೇಕು.
ಮಸ್ತ್ ಸೂಪರ್, ಟ್ರೈ ಮಾಡಿ. ತಾಯಿಯನ್ನು ಹುಡುಕುತ್ತಿರುವ ಕೂಸು, ಎಲ್ಲಿರುವಳು ನನ್ನ ತಾಯಿಯೆಂದು ಪರದಾಡುತ್ತಿರುವ ಪಾಪು, ಏಕೆ ಚಕ್ಲಿ ಬೇಕೇ? ಟ್ರೈ ಮಾಡ್ಬೋದು, ಆರಾಮಾಗಿ ಟ್ರೈ ಮಾಡಿರಿ, ಮಸ್ತ್ ಆಗುತ್ತಾ. ನಾನಂತೂ ಒಂದು ಆರು ಏಳು ತಿಂದೆ ವಾಪಸ್ ವಾಪಸ್. ಆದ್ರೆ ಖಾರ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋರಿ, ಮಸ್ತ್ ಸ್ಪೈಸಿ ಆದಷ್ಟು ಚಲೋ. ಆಹಾ ಅನ್ಬೇಕು ಅನ್ಬೇಕು, ಅವಾಗ ಚಲೋ. ಇನ್ನೊಂದು ಸ್ವಲ್ಪ ಖಾರ ಹಾಕೋರಿ, ಈಗ ಕರೆಕ್ಟ್ ಐತೆ ನಮ್ಗೆ. ನಾಷ್ಟಾನ ಆದಂಗೆ ಆತು. ನಾನು ತಿಂದು ನೀರು ಕುಡಿದ್ಬಿಟ್ಟೆ, ಬ್ಯಾಡ ಈಗ ನಾಷ್ಟಾನೇ ಅನ್ಸ್ಬಿಡ್ತು, ನಾಷ್ಟಾನೇ ಆದಂಗೆ ಆತು. ಬಟ್ ಅವೆಲ್ಲ ಹೆಲ್ದಿ. ಚಕ್ಲಿ ಮನ್ಯಾಗ ಮಾಡಿದ್ದಿದ್ರೆ ಮತ್ತೆ ಇನ್ನೂ ಭಾರಿ ಹೆಲ್ದಿ. ಮನ್ಯಾಗ ಮಾಡ್ತಾರಲ್ಲ ಕುರುಡ್ಗಿ ಹಾಕ್ತಾರಲ್ಲ ಆ ಥರ, ಇವು ಹೆಲ್ದಿನೇ. ಬಟ್ ಸ್ಟಾಕ್ ಇರ್ತಾವೋ ಏನೋ. ಹೊರಗಿನ ಅಂದ್ರೆ ಏನೇ ಹೊರಗಿಂದ ತಂದ್ರೂ ಅದು ಅನ್ಹೆಲ್ದಿನೇ. ಹೊರಗಿಂದ ಏನೋ ಹೆಲ್ದಿ ತಂದರೂ ಅದು ಅನ್ಹೆಲ್ದಿನೇ. ಈಗ ಹಂಗೆ ಆಗ್ಬಿಟ್ಟೈತೆ ಅದು, ಹೊರಗಿಂದ ಅಂದ್ರೆ ಅನ್ಹೆಲ್ದಿ. ಅದಕ್ಕೆ ಮನ್ಯಾಗ ಮಾಡ್ಕೋರಿ.
ನೆಕ್ಸ್ಟ್ ವ್ಲಾಗ್ ಒಳಗೆ ಒಂದು ಸಿಹಿ ಸುದ್ದಿ ಐತಿ, ಸಿಹಿ ಸುದ್ದಿ ಐತಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಏನಂತ ನೆಕ್ಸ್ಟ್ ವ್ಲಾಗ್ ಒಳಗೆ ಗೊತ್ತಾಗತ್ತೆ. ನಿಮ್ಗೆ ಇಷ್ಟ ಆಗುವಂಥದ್ದು, ನಿಮ್ಗೆ ಇಷ್ಟ ಆಗುವಂಥದ್ದೇ ಐತಿ ಸುದ್ದಿ, ನಾಳೆ ಗೊತ್ತಾಗತ್ತೆ. ಹ್ಞೂ ನಿಮ್ಮ ರಿವ್ಯೂ ಹೇಳ್ರಿ. ಮಸ್ತಾ? ಖರೆ ಸುಳ್ಳು? ಹಾಂ, ಇನ್ನೂ ಏನಾಗಬೇಕಿತ್ತು ಅದಕ್ಕೆ?
ಕರೆ. ಏನಿಲ್ಲ, ಕರೆಕ್ಟ್.
ಹ್ಞೂ, ಚಂದ ಹೇಳು ಅದನ್ನೇ ನಂಬಂಗೆ.
ಸೂಪರ್.
ಮೇಲೆ ಸ್ವೀಟ್ ತಿನ್ನೋದು ನಂಗೆ.
ಅದು ಸೆವೆನ್ ಕಪ್ ಸ್ವೀಟ್ ಅಂತ.
ಸೆವೆನ್ ಕಪ್ಪ ಅಂದ್ರೆ?
ಹ್ಞೂ, ಎರಡು ಕಪ್ ಕಡಲೆ ಹಿಟ್ಟು.
ಓಹೋ, ಗೊತ್ತಾದ ಗೊತ್ತ, ಬೇಸನ.
ಅಕ್ಕನ ಹ್ಞೂ, ಹಾಲು, ಸಕ್ರೆ.
ಹ್ಞೂ, ಹೆಂಗಿರುತ್ತೆ ನೋಡಮ್ಮ, ಹೆಂಗಿರುತ್ತೆ?
ವಾ, ನನ್ನ ಮಗನಿಗೆ ಅಯ್ಯಯ್ಯಯ್ಯ ಬಾಯ್ ತೆಗ್ದಿದ್ದೆ.
ಕರ್ದಂಟಿದ್ದಂಗೆ ಐತೆ ಸ್ವಲ್ಪ.
ಹ್ಞೂ,
ಹ್ಞೂ ಹ್ಞೂ ಡಿಫ್ರೆಂಟ್ ಐತಿ ಇದು ಟೇಸ್ಟ್, ಬೇರೆ ಸ್ವೀಟ್.
ಎರಡು ತುಪ್ಪ,
ತಂಬಾರೆ ಚಲೋ ಐತಲ್ಲ. ಸೆವೆನ್ ಕಪ್.
ಎರಡು ಕಪ್ ಕಡಲೆ ಹಿಟ್ಟು, ಎರಡು ಕಪ್ ಸಕ್ರೆ, ಎರಡು ಕಪ್ ತುಪ್ಪ, ಒಂದು ಕಪ್ ಹಾಲು.
ಹ್ಞೂ ಹ್ಞೂ ಇಷ್ಟು ಹಾಕಿ ಮಾಡೋದು ನೀನು ಮಾಡಿ ಮನ್ಯಾಗ.
ಹ್ಞೂ, ಹಂಗೆ ಬರಲ್ಲ ಅದು.
ಹ್ಞೂ ಮಿಷನ್ ಬೇಕೇನು ಅದಕ್ಕೆ?
ಗೊತ್ತಿದ್ರೆ ಎಷ್ಟು. ಹ್ಞೂ
ಹಾಂ ಹಾಂ
ಹ್ಞೂ
ಏನು ಬಾಯಾಗ ಫ್ಲೇವರ್ ಹೊಡಾಕತೈತೆ ಅಲ್ಲ, ತುಪ್ಪ ಹಾಲು. ಹ್ಞೂ ತಗೋ. ಹ್ಞೂ ಬಾಯ್ ಮಗನೇ.
ಮಗ.
ಹ್ಞೂ ಹ್ಞೂ ಅದಕ್ಕೆ ಹಾಕತ್ತ ನೀವ
ನಾನು ಇಲ್ಲಲ್ಲ, ನಾ ಆಶ್ರಮ್ಗೆ ಹೋಗಿದ್ನಲ್ಲ.
ಗಜ್ ಕೊಡ್ಬೇಕು ಅವನಿಗೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ವಿಡಿಯೋ ಸಿಗೋಮು. ನೆಕ್ಸ್ಟ್ ವಿಡಿಯೋಯಿಂದ next video, next videos, next videos ಬಾರಿ ಬಾರಿ ಬರ್ತಿರ್ತಾವು, ನೋಡ್ಕೋತೀರಿ. Love you all, take care, bye.